ಮನುಷ್ಯ ತಗ್ಗಿ ಬಗ್ಗಿ ನಡೆದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾನೆ. ಬೆಳೆದಾಗ ಮನುಷ್ಯನ ಸ್ವಭಾವ ಕೂಡ ಗೊತ್ತಾಗುತ್ತೆ. ಹಣ ಹೆಸರು ಬಂದಾಗ ಹೇಗೆ ನಡ್ಕೋತಾನೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಾಗೆ ಒಬ್ಬ ಮನುಷ್ಯನಿಗೆ ಸ್ಟಾರ್ ಅಂದ್ರೆ ಹಣೆ ಬರ ಯಾವ ರೀತಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಒಬ್ಬೊಬ್ಬರ ಹಣೆ ಬರ ಒಂದೊಂದು ಬಾರಿ ಲಕ್ಕನ್ನ ಚೇಂಜ್ ಮಾಡುತ್ತೆ, ಒಂದೊಂದು ಬಾರಿ ಅಟ್ಟಕ್ಕೆ ಏರಿಸುತ್ತೆ, ಅದೇ ಅಟ್ಟ ಮತ್ತೆ ಕೆಳಗೆ ದಬ್ಬಲ್ಪಡುತ್ತೆ. ಇದೇ ವಿಷಯವಾಗಿ ಒಂದು ವಿಷಯವನ್ನ ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ನೋಡೋದಾದ್ರೆ Baby Shamili ಅವರು ಅವಕಾಶಗಳು ಇಲ್ಲದೆ ಚಿತ್ರರಂಗದಿಂದ ಸ್ವಲ್ಪ ದೂರ ಉಳಿದಿದ್ದಾರೆ. ಇದ್ರ ಬಗ್ಗೆ ನೋಡೋದಾದ್ರೆ Baby Shamili ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಹೆಸರು ಹೇಳ್ತಾ ಇದ್ದಂಗೆ ಕಣ್ಣು ಮುಂದೆ ಮುದ್ದಾದ ಮುಖ, ಕಿವಿಗೆ ಇಂಪೆನಿಸುವ ಸೊಗಸಾದ ಡೈಲಾಗ್ಗಳು ಕೇಳಿ ಬರುತ್ತೆ. Baby Shamili ಒಂದೇ ಚಿತ್ರರಂಗಕ್ಕೆ ಸೀಮಿತವಾಗಿ ಇರಲಿಲ್ಲ, ಎಲ್ಲ ಭಾಷೆಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡಿದ್ರು. ಇವರ ಸಿನಿಮಾದಲ್ಲಿ ಈಕೆಯೇ ಹೀರೋ ಇದ್ದಂಗೆ. ಇವರು ಸಿನಿಮಾದಲ್ಲಿ ನಟಿಸ್ತೀನಿ ಅಂತ ಅಂದ್ರೆ ಸಾಕು ಅಥವಾ ನಟಿಸಿದ್ರೆ ಸಾಕು, ನಟ ನಟಿಯರು ನಿರ್ದೇಶಕರು ಹೆಚ್ಚು ತಲೆ ಕೆಡಿಸ್ಕೊತಾ ಇರ್ಲಿಲ್ಲ. ನೀವು ಅತಿ ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ನೀವು ನೋಡಿರಬಹುದು. ಎಲ್ರಿಗೂ ಕೂಡ ಈಕೆಯ ಅಭಿನಯ ಕಂಡ್ರೆ ನಮ್ಮ ಮನೆಯ ಮಗಳು, ನಮ್ಮ ಮನೆಯ ಮಗು ಅನ್ನೋ ಫೀಲ್ ಬರ್ತಾ ಇತ್ತು. ಆ ವಯಸ್ಸಿನಲ್ಲಿಯೇ ಅದ್ಭುತ ನಟನೆಯಿಂದ ಎಲ್ಲರ ಮನಗೆದ್ದವರು Baby Shamili. ಆ ಕಾಲದಲ್ಲಿ ಹೆಚ್ಚಿನ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದವರಲ್ಲಿ Baby Shamili ಕೂಡ ಒಬ್ರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಾಕಷ್ಟು ಸಿನಿಮಾಗಳಲ್ಲಿ Baby Shamili ನಟಿಸಿದ್ದಾರೆ. Baby Shamili ತನ್ನ ಮೂರನೇ ವಯಸ್ಸಿನಲ್ಲೇ ಮಗಡು ಸಿನಿಮಾದಲ್ಲಿ ಶಾಮಿಲಿ ಅವರು ನಟಿಸ್ತಿದ್ರು. ನಂತರ ಅದೇ Baby Shamili ಅವರು ಬದುಕನ್ನೇ ಬದಲಾಯಿಸಿದ ಸಿನಿಮಾ ಅಂತ ಅಂದ್ರೆ ಅದು ಅಂಜಲಿ. ಈ ತಮಿಳು ಸಿನಿಮಾ ಅವರ ಬದುಕನ್ನೇ ಬದಲಾಯಿಸಿ ಬಿಡುತ್ತೆ. ಇವರ ಅಭಿನಯಕ್ಕೆ ಎಲ್ಲರೂ ಕೂಡ ಫಿದಾ ಆಗ್ತಾರೆ. ತಮಿಳು ರಾಜ್ಯ ಪ್ರಶಸ್ತಿ ಕೂಡ Baby Shamili ಅವರಿಗೆ ದೊರಕುತ್ತೆ. ಇದಾದ ಬಳಿಕ ಮಲ್ಲೂಟಿ ಸಾವಿರದ ಒಂಬೈನೂರ ತೊಂಬತ್ತರ ಸಿನಿಮಾದಲ್ಲಿ ನಟಿಸ್ತಾರೆ. ಬಳಿಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ Baby Shamili ಎಂಟ್ರಿ ಕೊಡ್ತಾರೆ. ವಿಷ್ಣುವರ್ಧನ್ ಅಭಿನಯದ ಮತ್ತೆ ಹಾಡಿತು ಕೋಗಿಲೆ ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಳ್ತಾರೆ. ಈ ಸಿನಿಮಾದಲ್ಲಿ ಬೇಬಿ ಶಾಮಿಲಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಹುಟ್ಟಿಕೊಳ್ತಾರೆ. ಕನ್ನಡದಲ್ಲಿ ಹೆಚ್ಚು ಅವಕಾಶಗಳು Baby Shamili ಅವರನ್ನ ಹುಡುಕಿಕೊಂಡು ಬಂತು. ಇದಾದ ಬಳಿಕ ಶ್ವೇತಾಗ್ನಿ, ಭೈರವಿ, ಪೊಲೀಸ್ ಲಾಕಪ್, ಕಾದಂಬರಿ, ಶಾಂಭವಿ, ಕರುಳಿನ ಕುಡಿ ಸೇರಿ ಸಾಕಷ್ಟು ಸಿನಿಮಾಗಳಲ್ಲಿ ಬಾಲ ನಟಿಯಾಗಿ ನಟಿಸಿ Baby Shamili ಕೂಡ ಸ್ಟಾರ್ ಪಟ್ಟವನ್ನ ಪಡೆದುಕೊಂಡ್ರು. Baby Shamili ಕಾಲ್ ಶೀಟ್ಗಾಗಿ ನಿರ್ಮಾಪಕರು ಕ್ಯೂ ನಿಲ್ತಾ ಇದ್ರಂತೆ.
Baby Shamili ಬೆಳೆದು ದೊಡ್ಡವಳಾಗ್ತಾ ಇದ್ದಂತೆ ಅವಕಾಶಗಳು ಕೂಡ ಕಡಿಮೆಯಾಗತ್ತೆ. Baby Shamili ಕೂಡ ದೊಡ್ಡವರಾಗ್ತಾ ಇದ್ದಂತೆ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನವನ್ನ ನೀಡ್ತಾರೆ. ಆ ಒಂದು ವೇಳೆ ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಯಾದ ಓಯ್ ಸಿನಿಮಾದ ಮೂಲಕ ಹೀರೋಯಿನ್ ಆಗಿ Baby Shamili ಕಮ್ ಬ್ಯಾಕ್ ಮಾಡ್ತಾರೆ. ಆದ್ರೆ ಸಿನಿಮಾ ಹೇಳಿಕೊಳ್ಳುವಷ್ಟು ಸಕ್ಸಸ್ ಅನ್ನ ನೀಡಲೇ ಇಲ್ಲ. ಈ ಸಿನಿಮಾಗಾಗಿ ಫಿಲಂಫೇರ್ ಅವಾರ್ಡ್ ಕೂಡ ಪಡ್ಕೋತಾರೆ Baby Shamili. ಇದಾದ ಬಳಿಕ ಇವರಿಗೆ ಹೇಳಿಕೊಳ್ಳುವಂತಹ ಅವಕಾಶಗಳು ಬರಲಿಲ್ಲ. ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ ವಲ್ಲು ತೇಟಿ ಕುಲ ಮೇಟಿ ಎಂಬ ಮಲಯಾಳಂ ಸಿನಿಮಾದಲ್ಲಿ Baby Shamili ನಟಿಸ್ತಾರೆ. ಇದಾದ ಬಳಿಕ ವೀರ ಶಿವಾಜಿ ಎಂಬ ಸಿನಿಮಾದಲ್ಲಿ ನಟಿಸಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಯಾಗಿದ್ದ ಅಮ್ಮ ಮಹರಿಲು ಸಿನಿಮಾದಲ್ಲಿ ಕೊನೆಯದಾಗಿ Baby Shamili ಕಾಣಿಸಿಕೊಳ್ತಾರೆ. ಅಂದ್ರೆ ಕನ್ನಡದಿಂದಲೂ ಕೂಡ ಹೆಚ್ಚಿನ ಅವಕಾಶ ಬರ್ತಾ ಇದ್ದ ಇವರಿಗೆ ಈಗಾಗಲೇ ಸಖತ್ತು ಬ್ಯುಸಿಯಾಗಿದ್ರು. Baby Shamili ಎಲ್ಲ ಸಿನಿಮಾಗಳನ್ನ ಒಪ್ಕೋತಾ ಇರ್ಲಿಲ್ಲ. ಎಲ್ಲ ಭಾಷೆಗಳಲ್ಲೂ ಇವರಿಗೆ ಬೇಡಿಕೆ ಇತ್ತು. Baby Shamili ನಲವತ್ತರಿಂದ ಐವತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಹೀರೋಯಿನ್ ಆಗಿ ಕೇವಲ ನಾಲ್ಕು ಸಿನಿಮಾದಲ್ಲಿ ಮಾತ್ರ ನಟಿಸಿದ್ದಾರೆ. ಆದ್ರೆ ಯಾವ ಸಿನಿಮಾ ಕೂಡ ಇವರಿಗೆ ಸ್ಟಾರ್ ಪಟ್ಟವನ್ನ ತಂದುಕೊಡ್ಲಿಲ್ಲ. ಇನ್ನು ಇವರ ಅಕ್ಕ ಅಂಜಲಿ ಕೂಡ ಬಾಲನಟಿಯಾಗಿ ಗುರುತಿಸಿಕೊಂಡಿದ್ರು. ಈ ಅಂಜಲಿ ಬೇರೆ ಯಾರೂ ಅಲ್ಲ, ಅಜಿತ್ ಅವರ ಪತ್ನಿ. ನಂತರ ಬಾಲನಟಿಯಾಗಿ ಮಿಂಚಿದ್ದ Baby Shamili ಹೀರೋಯಿನ್ ಆದ್ಮೇಲೆ ಸ್ಟಾರ್ ಪಟ್ಟ ಸಿಗಲಿಲ್ಲ. ತನ್ನ ಭಾವ ಕೂಡ ಸೂಪರ್ ಸ್ಟಾರ್ ಅನ್ನುವ ಅಹಂಕಾರ ಕೂಡ ಅವರಲ್ಲಿ ಇತ್ತಂತೆ. ಹಾಗೂ ನಿರ್ದೇಶಕರು ಮತ್ತು ನಿರ್ಮಾಪಕರ ನಡುವಿನ ಒಡನಾಟ ಕೂಡ ಸರಿ ಇರಲಿಲ್ಲ ಅಂತ ಸಾಕಷ್ಟು ಪತ್ರಿಕೆಗಳು ಹಾಗೂ ನ್ಯೂಸ್ಗಳಲ್ಲಿ ವರದಿಯಾಗಿತ್ತು. ಈ ಒಂದು ಕಾರಣಕ್ಕೆ ಇವರು ಚಿತ್ರರಂಗದಲ್ಲಿ ಯಾವ ರೀತಿಯ ಅವಕಾಶಗಳು ಕೂಡ ಸಿಗದೆ ದೂರ ಉಳಿಯೋಕೆ ಕಾರಣವಾಯಿತು. ಮತ್ತೆ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಳ್ಳೋಕೆ ವಿಫಲ ಕೂಡ ಆಗ್ತಾರೆ. ವೀಕ್ಷಕರೇ, ಅದಕ್ಕೆ ಹೇಳೋದು, ಅಹಂಕಾರ ಪಟ್ರೆ ಏನೂ ಸಿಕ್ಕಲ್ಲ, ಎಲ್ಲವನ್ನೂ ಪ್ರೀತಿಯಿಂದಲೇ ಗಳಿಸಬೇಕು ಅನ್ನೋದು. ಈ ವಿಡಿಯೋ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.